ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಧ್ಯಾಹ್ನ ಮೂರು ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಊರಿಂದ ಬಂದು ನಮ್ಮನೇಲಿ ಇವತ್ತು ಶ್ರಾವಣ ಕೊನೆ ಶ್ರಾವಣ ಪೂಜೆನ ಮಾಡಬೇಕಿತ್ತು. ಅದಕ್ಕೋಸ್ಕರನೇ ಊರಲ್ಲಿ ಉಳ್ಕೊಳ್ಳೋದಕ್ಕೂ ಆಗಲಿಲ್ಲ. ಇನ್ನೊಂದು ಸಲ ಬಂದಾಗ ಒಂದು ವಾರ ಉಳ್ಕೊಂಡ್ರಾಯ್ತು ಅಂತ ಬಂದಿದ್ದೀನಿ. ಇನ್ನು ಮಾರ್ಕೆಟಿಂದನೇ ಹೂವು ಇರ್ಬೋದು, ತರಕಾರಿ ಸೊಪ್ಪೆಲ್ಲ ತೊಗೊಂಡು ಹೋಗ್ಬಿಡೋಣ, ಮತ್ತೆ ಏನು ಬರೋದು ಅಂತ ಅದಕ್ಕೆ ಹೂವೆಲ್ಲ ತೊಗೊಳ್ತಾ ಇದ್ದೆ. ಇವಾಗ ಗೌರಿ ಹಬ್ಬ ಹತ್ರ ಬರೋದ್ರಿಂದ ಹೂವು ಇರ್ಬೋದು, ಹಣ್ಣೆಲ್ಲ ಜಾಸ್ತಿನೇ ರೈಟು. ಅದಕ್ಕೋಸ್ಕರನೇ ಗೌರಿ ಹಬ್ಬಕ್ಕೆ ರವಕೆ ಪೀಸು ಅವರೆಲ್ಲ ಕೊಡೋರು ಇವಾಗ ಬೇಗ ಬೇಗನೆ ಕೊಡ್ತಾರೆ. ನಾವು ಸಹ ಹೂವೆಲ್ಲ ತೊಗೊಂಡು ಹಣ್ಣು ಅವೆಲ್ಲ ತೊಗೊಂಡು ಬಂದ್ವಿ. ನಾವು ಕೊನೆ ಶ್ರಾವಣದಲ್ಲಿ ನಾವು ಎಡೆನ ಇಕ್ಕಬೇಕು ನಾನ್ ವೆಜ್ನ ಮಾಡಿ. ಅದಕ್ಕೋಸ್ಕರನೇ ಚಿಕನು ಇರ್ಬೋದು, ಸೊಪ್ಪು ತರಕಾರಿ ಎಲ್ಲ ಇಲ್ಲೇ ತಗೊಂಡು ಹೋಗ್ಬಿಡೋಣ ಅಂತ ತಗೊತಾ ಇದ್ದೆ. ನನಗೂ ಸ್ವಲ್ಪ ಗಂಟಲು ಸ್ವಲ್ಪ ನೋವಾಗಿತ್ತು, ವಾಯ್ಸ್ ಕೊಡೋದಕ್ಕೂ ಆಗ್ತಾಯಿರಲಿಲ್ಲ. ಆದರೂ ಸುಮ್ಮನೆ ಲೇಟಾಗಿ ಹೋಗ್ಬಿಡುತ್ತಲ್ಲ, ವೀಡಿಯೋನೇ ಹಾಕೋಕ್ಕಾಗಲ್ವಲ್ಲ ಅಂತ ವಾಯ್ಸ್ ಕೊಟ್ಬಿಟ್ಟು ವೀಡಿಯೋನ ಹಾಕ್ತಾಯಿದ್ದೀನಿ. ಈ ಸೊಪ್ಪು ಮತ್ತು ತರಕಾರಿನ ತಗೊತಾ ಇದ್ದೆ. ಒಂದು ಸೊಪ್ಪಿಗೆ ಹದಿನೈದು ರೂಪಾಯಿ, ಎರಡು ಕಂತೆಗೆ ಮೂವತ್ತು ರೂಪಾಯಿನ ಹೇಳ್ತಾಯಿದ್ರು. ಇನ್ನೇನು ನಾನ್ ವೆಜ್ ಮಾಡೋದಕ್ಕೆ ಸೊಪ್ಪಿಲ್ಲ ಅಂದರೆ ತುಂಬಾ ಚೆನ್ನಾಗೂ ಇರೋದಿಲ್ಲ, ಟೇಸ್ಟು ಸಹ ಇರೋದಿಲ್ಲ ಅಂತ ಸೊಪ್ಪೆಲ್ಲ ತೊಗೊಂಡೆ. ಅಲ್ಲೇ ಆ ಕಡೆ ಬರ್ತಾನೆ ನಮ್ಮ ಮನೆಯವ್ರು, ಇಲ್ಲೇ ಚಿಕನ್ನ ಕಟ್ ಮಾಡಿಸ್ಕೊಂಡು ಹೋಗ್ಬಿಡೋಣ, ಮತ್ತೆ ಬರೋದು ಬೇಡ, ಮಳೆಯೂ ಸಹ ಬರ್ತಾಯಿದೆ ಅಂತಲೂ ಸಹ ಹೇಳಿದ್ರು. ಅದಕ್ಕೆ ಚಿಕನೆಲ್ಲ ಕಟ್ ಮಾಡಿಸ್ಕೊಂಡು ಪಾಪುಗೆ ಅಲ್ಲೇ ಸೈಡಲ್ಲಿ ಒಂದು ಜರ್ಕಿನ್ನ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು, ಕಮ್ಮಿ ಬಜೆಟಲ್ಲಿ ಒಂದು ಜರ್ಕಿನ್ ತಗೊಂಡು ಬಂದೆ. ಇನ್ನು ನಾವು ಹೋಗ್ತಾ ಹೋಗ್ತಾ ಅಲ್ಲಿ ತುಂಬಾ ನೇಚರ್ ಚೆನ್ನಾಗಿತ್ತು, ಅದನ್ನು ಸಹ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇನ್ನು ಮನೆಗೆ ಹೋಗಿ ನಾನೆಲ್ಲ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಮನೆ ಸಿಟಿ ಬಾಗಿಲೆಲ್ಲ ತೊಳ್ಕೊಂಡು ನಾನು ಸ್ಕಡ ಫ್ರೆಶ್ ಅಪ್ ಆಗಿ ಇವತ್ತು ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ, ಕಳಸ ಇರ್ಬೋದೆಲ್ಲ. ತುಂಬಾ ಬೇಗ ಬೇಗ ಕೆಲಸನ ಮಾಡ್ಕೊಂಡ್ಬಿಟ್ಟೆ. ನಾನು ಬಂದಿದ್ದು ಅಲ್ಲಿಂದ ಊರಿಂದ ಎರಡು ಗಂಟೆ ಎರಡೂವರೆ ಆಗೋಗ್ಬಿಟ್ಟಿತ್ತು. ನಾಲ್ಕು ಗಂಟೆ ಅಷ್ಟರಲ್ಲಿ ಮನೆಯೆಲ್ಲ ಸೀಟಿ ಪೂಜೆ ಎಲ್ಲ ಮಾಡಿಕೊಂಡು ನಾಲ್ಕು ಗಂಟೆಯಿಂದ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ. ನಮ್ಮನೇಲಿ ಸ್ವಲ್ಪ ಎಲ್ಪ್ ಮಾಡಿದ್ದಕ್ಕೆ ತುಂಬಾ ಬೇಗ ಬೇಗ ಎಲ್ಲ ಆಗೋಯಿತು, ಇಲ್ಲ ಅಂದಿದ್ರೆ ಆಗ್ತಾನೇ ಇರಲಿಲ್ಲ. ನಾನು ವೀಡಿಯೋ ರೆಸಿಪೀಸ್ ಎಲ್ಲ ಹಾಕ್ತಾಯಿಲ್ಲ, ನಾನು ಬರೀ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಕಾಳು, ಅನ್ನ, ಮುದ್ದೆ ಎಲ್ಲ ಮಾಡಬೇಕಿತ್ತು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಿಂಪಲ್ಲಾಗಿ ನಾವು ಚಿಕನ್ ಸಾಂಬಾರು ಹೇಗೆ ಮಾಡ್ತೀವಿ ಅದೇ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾವು ಶ್ರಾವಣದಲ್ಲಿ ಲಾಸ್ಟಿಗೆ ಸೆವೆನ್ ತರ್ಟಿ ಇಲ್ಲಾಂದರೆ ಏಯ್ಟ್ ತರ್ಟಿ ಹಂಗೆ ನಾವು ಎಡೆನ ಇಕ್ಕಬೇಕು. ಅದಕ್ಕೋಸ್ಕರನೇ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ನಾನು ಕೂಡ ಪಾಪುಗೂ ಸ್ವಲ್ಪ ಫ್ರೆಶ್ ಅಪ್ ಮಾಡಿ ನಮ್ಮ ಮನೆಯವರು ಸಹ ಸ್ನಾನ ಮಾಡ್ಕೊಂಡು ಬಂದಿದ್ದರು. ಎಡೆ ಮಾಡಬೇಕಾದ್ರೆ ಸ್ವಲ್ಪ ಸಹ ಟೇಸ್ಟು ನೋಡೋದು, ಉಗ್ಳೆಲ್ಲ ಆರೋದು ಅದೆಲ್ಲ ಮಾಡೋದಿಲ್ಲ. ನಾವು ಸೆಕೆಂಡ್ ವಾರ ಶ್ರಾವಣದಲ್ಲೇ ಮಾಡಬೇಕಿತ್ತು, ಆವಾಗ ನನಗೆ ಮಾಡೋಕ್ಕಾಗಲಿಲ್ಲ. ಬೇರೆಯವ್ರ ಮನೆ ಫಂಕ್ಷನ್ ಇತ್ತು ಅಂತ ಅಲ್ಲಿಗೆ ಹೋಗಿದ್ವಿ. ಅದಕ್ಕೆ ಕೊನೆ ಶ್ರಾವಣದಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ ಮಾತ್ರ. ಲಾಸ್ಟಲ್ಲಿ ನಿಮಗೂ ಸಹ ನೋಡೋಕ್ಕೆ ಹಾಕಿದ್ದೀನಿ ಮಾತ್ರ. ನಾನು ಈರುಳ್ಳಿ ಖಾರದಲ್ಲಿ ಇವಾಗ ಚಿಕನ್ನ ಫ್ರೈ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಸಾಗಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಓಪನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಸಾಂಬಾರು ಕೋಳಿ ಅಂತಾರಲ್ಲ ಆ ಥರ ಚಿಕನ್ ಇದು. ಆಮೇಲೆ ಏನು ಇವರು ರೆಸಿಪೀಸ್ನೇ ತೋರಿಸ್ತಿಲ್ಲ ಅಂತ ಏನು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಆದರೆ ಸಿಂಪಲಾಗಿ ಮಾಡೋದು ನಾವು ಹೇಗೆ ಮಾಡ್ತೀವಿ, ಈರುಳ್ಳಿ ಅವೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಚೆನ್ನಾಗಿ ಆಡಿಸ್ಕೊಂಡಿದ್ದೀನಿ. ಅದೇ ಮಾಮೂಲಿ ಥರ ಮಾಡ್ಕೊಂಡಿದ್ದೆ. ಈ ಕಡೆ ನಾನು ಅವರೆಕಾಳು ಸಹ ಒಂದು ಕೆ ಜಿ ಅವರೆಕಾಳು ತೊಗೊಂಬಂದಿದ್ದೆ. ಅದ್ರಲ್ಲಿ ಸ್ವಲ್ಪ ಕಾಳು ಸಹ ರೆಡಿ ಮಾಡ್ಕೊಳ್ಳೋದಂತ ಮಾಡ್ಕೊತಾ ಇದ್ದೀನಿ. ಆ ಕಡೆ ನಮ್ಮ ಮನೇಲಿ ಚಿಕನ್ ಚಿಕನಲ್ಲಿ ಫ್ರೈನ ಸಹ ರೆಡಿ ಮಾಡ್ತಾಯಿದ್ರು. ಆಮೇಲೆ ಆ ಕಡೆ ಅವ್ರ ಪಾಡಿಗೆ ಅವ್ರು ಮಾಡಲಿ, ನನ್ನ ಕಡೆ ಈ ಕಡೆ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತಲ್ಲ ಅಂತ ಮಾಡಿಕೊಂಡೆ. ಇನ್ನು ನಮ್ಮ ಊರಿಂದ ಸ್ವಲ್ಪ ಮನಿ ಪ್ಲಾಂಟ್ಸ್ನ ತೊಗೊಂಬಂದಿದ್ದೆ, ಅದನ್ನು ಸಹ ಆರ್ಗನೈಸ್ ಮಾಡ್ಕೊಂಡಿದ್ದೆ. ಕುಕ್ಕರ್ ಪಕ್ಕನೇ ಇಟ್ಟಿದ್ದೆಲ್ಲ ಒಂದು ಎಲೆ ಸುಟ್ಟೇ ಹೋಗ್ಬಿಡ್ತು, ತುಂಬಾ ಬೇಜಾರಾಗೋಯಿತು. ಅದಕ್ಕೆ ಸೈಡಲ್ಲಿ ಎತ್ತಿಕ್ಬಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇದಕ್ಕೆ ಅನ್ನ ಮುದ್ದೆ ಮತ್ತು ಎಲ್ಲನೂ ಮಾಡ್ಕೊಂಬಿಟ್ರೆ ಮುಗ್ದೋಗ್ಬಿಡುತ್ತೆ. ಇನ್ನು ಅಡುಗೆ ಎಲ್ಲ ಆಯಿತು. ಇನ್ನು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಸಿಂಪಲಾಗಿ ರಂಗೋಲಿ ಹಾಕ್ಕೊತಾ ಇದ್ದೆ. ನಾವು ಎಲ್ಲಿ ಎಡೆ ಇಕ್ತೀವಿ ಅಲ್ಲೇ ಸ್ವಲ್ಪ ರಂಗೋಲಿನ ಸಹ ಹಾಕ್ಕೊಬೇಕು. ನೆಲ ಒರ್ಸೋಕ್ಕೆ ಸ್ವಲ್ಪ ಗಂಜಲ ಇರ್ಬೋದು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ದೇವ್ರದ್ದು ತೀರ್ಥ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಎರಚಿ ನೀಟಾಗಿ ಒರೆಸ್ಕೊಂಡು ಸಿಂಪಲಾಗಿ ಎಳೆ ರಂಗೋಲಿನ ಬಿಡಿಸ್ಕೊಂಡಿದ್ದೆ. ಶೆಲ್ಫ್ ಮೇಲೆ ಏನೂ ಕುಕ್ಕರ್ನ ಇಟ್ಟಿರಲಿಲ್ಲ, ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಇನ್ನು ಅವ್ರದ್ದು ಬರೋ ಅಷ್ಟರಲ್ಲಿ ನಾವು ಎಡೆನ ಇಕ್ಕಿದ್ರೆ ಸ್ವಲ್ಪ ಒಬ್ಬರು ಬರ್ತಾರೆ, ಅವರೇ ಎಲ್ಲ ರೆಡಿ ಮಾಡ್ಕೊತಾರೆ. ಆಮೇಲೆ ದಾಸಯ್ಯರು ಅಂತ ಹೇಳ್ತಾರಲ್ಲ ಅವರು ಇವರು. ಆಮೇಲೆ ನಾನು ಸಹ ರೆಡಿ ಮಾಡ್ಕೊಂಡಿದ್ದೆಲ್ಲ ಅವನ್ನೆಲ್ಲ ಕೊಡ್ತಾಯಿದ್ದೆ. ಇನ್ನು ಬಾಳೆದೆಲೆ ಎಲ್ಲನೂ ತೊಗೊಂಬಂದಿದ್ರು, ಅದನ್ನು ಸಹ ಕೊಟ್ಟು ಒಂದು ಲೋಟ ಅಕ್ಕಿ, ನೀರಿರ್ಬೋದು, ದೀಪಗಳಿರ್ಬೋದು, ಅವೆಲ್ಲನೂ ಸಹ ರೆಡಿ ಮಾಡ್ಕೊಂಡಿದ್ದೆ ನಾನು. ಮುಂಚೆನೇ ಈ ಥರ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಇನ್ನು ಬಾಳೆಹಣ್ಣು, ಹೂವು, ಕಾಯಿ, ಕರ್ಪೂರ ಇರ್ಬೋದು, ಗಂಧದ ಕಡ್ಡಿ ಎಲ್ಲನೂ ಒಂದೇ ಸಲ ಈ ಥರ ಪ್ಲೇಟ್ಗಾಗಿ ಇಟ್ಕೊಂಡಿದ್ದೆ ನಾನು. ಇನ್ನು ಅವನ್ನೆಲ್ಲನೂ ಕೊಟ್ಟೆ. ಇನ್ನು ಅವರೇ ಅದನ್ನು ಜೋಡಿಸ್ಕೊತಾರೆ. ದೇವ್ರಿಟ್ಟು ದೇವರಿಗೆ ಹೂವು, ಕುಂಕುಮ ಇರ್ಬೋದು, ಅವನ್ನೆಲ್ಲ ಅವರೇ ಹಚ್ಕೊತಾರೆ. ನಾವೇನು ಮುಟ್ಟೋಂಗೆ ಆಗಿರಲಿಲ್ಲ. ನಮ್ಮನೆಯವರು ಸಹ ಸಿಂಕಲ್ಲೇ ಕಾಯಿ ಹೊಡೆದ್ಬಿಟ್ರು, ಆಚೆ ಹೊಡಿಬೇಕಿತ್ತಂತೆ, ಅಲ್ಲೆಲ್ಲ ಎಂಗ್ಲಾಗಿರುತ್ತಂತಲ್ಲ, ಅದಕ್ಕೋಸ್ಕರನೇ ಏನಾಗಲ್ಲ ಅಂತ ಒಂದ್ಸಲ ಕೊಟ್ವಿ. ಆಮೇಲೆ ನಾನು ಸಹ ಎಡೆ ಇಕ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಂಬಾರ ಬಟ್ಲಲ್ಲಿ ಇಟ್ಟಿರಬೇಕು ಅಂತ ಹೇಳಿದರು. ಒಂದು ಸಲ ನಾನು ಹೋದ ಸಲ ಒಂದು ಸಲ ಇಟ್ಟಿದ್ದು ನನಗೆ ಸ್ವಲ್ಪ ಮರ್ತೇ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ಅವ್ರ ಹತ್ರ ಕೇಳಿ ಕೇಳಿ ಹಾಕಿಸ್ಕೊತಾ ಇದ್ದೆ, ಇಲ್ಲ ಎಡೆ ಇಡ್ತಾಯಿದ್ದೆ. ಆಮೇಲೆ ಮುದ್ದೆ ಆಗಿರ್ಬೋದು, ಸಾಂಬಾರು, ಆಮೇಲೆ ಕಾಳೆಲ್ಲ ಹಾಕ್ತಾಯಿದ್ದೀನಿ. ಇನ್ನು ನಾವು ಮೂರು ಎಡೆ ಇಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಥರ ಲಾಸ್ಟ್ ಶ್ರಾವಣದಲ್ಲಿ ಎರಡು ಎಡೆ ಅಂತ ಇಡೋದು, ಅದಕ್ಕೋಸ್ಕರನೇ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನಾನು ಎಡೆ ಇಡೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಇನ್ನು ಪಾಪುನೂ ಸಹ ಮಲಗೋಕೆ ಟ್ರೈ ಮಾಡ್ತಾಯಿದ್ರು, ಅವ್ರಿಗೂ ಸಹ ಊಟ ಎಲ್ಲ ತಿನ್ನಿಸ್ಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಬೇಗ ಬೇಗನೆ ಮಾಡ್ತಾಯಿದ್ವಿ. ಅನ್ನ ಬೇರೆ ಸುಡ್ತಾಯಿತ್ತು, ಕೈಲೇ ಇಕ್ಕಬೇಕು, ಸ್ಪೂನಲ್ಲೆಲ್ಲ ಇಕ್ಕೋಗಿಲ್ಲ ಅಂತ ಹೇಳಿದ್ರಲ್ಲ. ಇನ್ನು ಚಿಕನ್ ಎಲ್ಲ ಸ್ಪೂನಲ್ಲಿ ಇಕ್ಬೋದು, ಅನ್ನ ಮುದ್ದೆ ಮಾತ್ರ ಕೈಲೇ ಇಕ್ಕಬೇಕು ಅಂದಿದ್ರು. ಹೆಂಗೋ ಸ್ವಲ್ಪ ಆರ ಆರಿಸಿ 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 ಅನ್ನನೇ ಇಕ್ತೆ.
ಅನ್ನದ ಮೇಲೆ ಸ್ವಲ್ಪ ಸಾಂಬಾರೆಲ್ಲ ಬಿಟ್ಟು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಟು ಅವರೇ ಫಸ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅವ್ರು ಫಸ್ಟ್ ಪೂಜೆ ಮಾಡಿ ನೆಕ್ಸ್ಟ್ ನಾವು ಮಾಡ್ತಾಯಿದ್ವಿ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಅವರು ಸ್ವಲ್ಪ ಪೂಜೆ ಎಲ್ಲ ಮಾಡಿ ನಾನು ಸಹ ಪೂಜೆನ ಸಹ ಮಾಡಿದೆ. ನಾನೆಲ್ಲ ಪೂಜೆ ಮಾಡಿದ ವೀಡಿಯೋ ಕ್ಯಾಪ್ಚರ್ನೇ ಮಾಡ್ಕೊಳಕ್ಕಾಗಲಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಲಾಗ್ ಮುಂದೆ ಇದೆ, ನಾನು ಮುಂಚೆಲ್ಲ ಸ್ವಲ್ಪ ಹೇಳ್ತಾ ಇದ್ದೆ. ಆ ಕಡೆ ಗಂಟೆ ಬಾರಿಸೋದಿರ್ಬೋದು, ಅದಕ್ಕೆ ಸ್ವಲ್ಪ ಎಲ್ಲ ವಾಯ್ಸ್ ಕೊಟ್ಟಿರಲಿಲ್ಲ, ಇದಕ್ಕೆ ಮಾತ್ರ ವಾಯ್ಸ್ ಕೊಟ್ಕೊಂಡಿದ್ದೆ. ಎಡೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೇನೋ ಗೊತ್ತಿಲ್ಲ, ಈ ಥರ ಎಡೆ ಎಲ್ಲ ಇದ್ದಾಗ ನೋಡಿಕೊಂಡೇ ನಿಂತ್ಕೊಂಡ್ಬಿಡ್ತೀನಿ. ಏನೋ ಗೊತ್ತಿಲ್ಲ, ದೀಪ ಎಲ್ಲ ಕಚ್ಚಿರ್ತೀವಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೂ ಸ್ವಲ್ಪ ವಾಯ್ ಇವತ್ತು ವಾಯ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ, ಗಂಟಲು ಸ್ವಲ್ಪ ನೋವಾಗಿದೆ, ಅದಕ್ಕೋಸ್ಕರನೇ. ಇನ್ನು ಅವರು ಸಹ ಪೂಜೆನ ಮಾಡ್ತಾಯಿದ್ರು. ಇನ್ನು ಇನ್ನು ಅವರೆಲ್ಲ ಪೂಜೆ ಮಾಡಾದಮೇಲೆ ನಮ್ಮ ಮನೆಯವರು ಪೂಜೆ ಮುಗಿಸಿದ್ರು. ಇನ್ನು ಅಮ್ಮ ಇರ್ಬೋದು, ಅವ್ರು ಸ್ವಲ್ಪ ಪೂಜೆ ಮಾಡಿ ಪಾಪು ಜೊತೆ ಸ್ವಲ್ಪ ಪೂಜೆ ಮಾಡಿಸಿದ್ವಿ.